ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಗುರುವಾರ ಬೆಳಗ್ಗೆ ಟೈಮ್ 5 ಗಂಟೆ ಆಗೈತೆ ನೋಡ್ರಿ. ಬೆಳಗ್ಗೆ ಎದ್ದು ಈಕೆ ಏನು ಮಾಡಾಕತ್ತಾಳಪ್ಪ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಯೋಗ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಇವತ್ತು ಜಲ್ದಿನೇ ಎಚ್ಚರ ಆಯ್ತಾ, 4:30ಗೆ. ಹಿಂಗಾಗಿ ಎದ್ದು ಬಾತ್ರೂಮ್ಗೆ ಹೋಗಿ ಮುಖ ಎಲ್ಲ ತಕ್ಕೊಂಬಿಟ್ಟು ಯೋಗಾನ ಸ್ಟಾರ್ಟ್ ಮಾಡಿದ್ದೀನಿ ರೀ. ನಾನು ಎಚ್ಚರ ಆದ ಕೂಡಲೇ ಮತ್ತೆ ಹೊಳ್ಳಿ ಮನ್ಕೊಂಬಿಟ್ರೆ ಏನಾಗುತ್ತೆ, ನಿದ್ದೆ ಹತ್ತಿ ಬಿಡ್ತೈತೆ ರೀ. 6 ಗಂಟೆ ಆದ್ರೂ ಎಚ್ಚರ ಆಗಲ್ಲ. ಅದಕ್ಕಂತೇಳಿ ಯಾವಾಗ ಬೆಳಗ್ಗೆ 4:30 ಮೇಲೆ ಎಚ್ಚರ ಐತಿಲ್ಲೋ ಎದ್ದು ಬಿಡ್ತೀನಿ. ಹಿಂಗಾಗಿ ಇವತ್ತು 5 ಗಂಟೆಗೆ ಯೋಗಾನ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಭಾಳ ಜನ ಅಂತಾರೆ ಯೋಗ ಮಾಡೋದ್ರಿಂದ ಏನು ಭಾಳ ದಿವ್ಸ ಬದುಕ್ತಾರೇನೋ ಅಂತೇಳಿ. ಅದು ಯಾರ ಆಯುಷ್ಯ ಎಷ್ಟು ಇರ್ತೈತಲ್ರಿ ಅಷ್ಟೇ ಬದುಕೋದು. ಆದರೆ ಇರೋ ತನಕ ಮಾತ್ರ ಯಾವುದೇ ನೋವು ಇಲ್ಲಾರ್ದೆ ಆರಾಮಾಗಿ ಬದುಕಬೇಕಂದ್ರೆ ಸ್ವಲ್ಪ ಯೋಗ ಮಾಡಬೇಕು. ಅಂದ್ರೆ ನಮ್ಮ ರಿಲೇಷನ್ದಾಗಲಿ ಮತ್ತು ಯಾರೋ ಕೆಲವೊಬ್ಬರು ಅಂದ್ರೆ ಎಲ್ಲೇ ಒಬ್ಬರು ಅಂತಿರ್ತಾರೆ, ಯೋಗ ಮಾಡಿಬಿಟ್ರೆ ಭಾಳ ದಿವಸ ಬದುಕ್ತೀರಿ ನೀವು, ಅದಕ್ಕೆ ಯೋಗ ಮಾಡ್ತೀರಿ ಅಂತ ಅಂತಿರ್ತಾರೆ. ಬಟ್ ಇದು ಬದುಕು ಪ್ರಶ್ನೆ ಇರಂಗಿಲ್ಲ ರೀ. ಇರೋ ತನಕ ಆರಾಮಾಗಿ ಕೈಕಾಲು ನೋವು, ತಲೆ ನೋವು ಎಲ್ಲ ಕಮ್ಮಿ ಆಗ್ಬೇಕಂತ ಮಾಡೋದಷ್ಟೆ. ನನಗಂತೂ ತಲೆನೋವು ಸಿಕ್ಕಾಪಟ್ಟೆ ಬರ್ತೈತ್ರಿ. ಯಾಕಂದ್ರೆ ಇಲ್ದೊಂದು ವಿಚಾರ ಜಾಸ್ತಿ ಮಾಡೋದು ನಾನು. ಅಂದ್ರೆ ಎಲ್ಲರ ಮನೆ ಅಂದಮೇಲೆ ಎಲ್ಲ ರೀತಿ ಇರೋದಲ್ರಿ, ಟೆನ್ಷನ್ ಮತ್ತು ಬೇಜಾರು ಇದ್ದೇ ಇರ್ತೈತಿ. ಅದು ಕೆಲವೊಬ್ಬರು ಸ್ವಲ್ಪ ಮನ್ಸಿಗೆ ಜಾಸ್ತಿ ತೊಗೊಂತಾರೆ, ಕೆಲವೊಬ್ಬರು ಅದು ತಲೆಗೆ ಹಚ್ಕೊಳಂಗಿಲ್ಲ. ಅಂದ್ರೆ ಸೂಕ್ಷ್ಮ ಮನಸ್ಸಿತ್ತಂದ್ರೆ ಅದು ಭಾಳ ಹಚ್ಕೊಂಡ್ಬಿಟ್ಟು ನೋವು ಆಗುತ್ತಲ್ರಿ. ಹೀಗಾಗಿ ನನಗೂ ಅಷ್ಟೇ ಸ್ವಲ್ಪ ಯಾರೇನು ಅಂದ ಕೂಡಲೇ ಮನ್ಸಿಗೆ ಭಾಳ ಹಚ್ಕೊತೀನಿ. ಈ ರೀತಿ ಯೋಗ ಮಾಡಿಬಿಟ್ರೆ ತಲೆನೋವು ಕಮ್ಮಿ ಆಗ್ತೈತ್ರಿ. ನಾನು ಫಸ್ಟೆಲ್ಲ ತಲೆ ನೋಸ್ಲಿಂದ ಡೈಲಿ ಟ್ಯಾಬ್ಲೆಟ್ ತೊಗೊತಿದ್ದೆ. ಸ್ವಲ್ಪ ಬೆಳಗ್ಗೆ ಜ್ಯೂಸ್ ಕುಡಿಯೋದು ಮತ್ತು ಈ ರೀತಿ ಯೋಗ ಮಾಡೋದು, ಇದೆಲ್ಲ ಎಕ್ಸಸೈಸ್ ಮಾಡೋಕೆ ಆಗ್ಲಿಕ್ಕಂದ್ರೂ ಪ್ರಾಣಾಯಾಮ ಮತ್ತು ಕಪಾಲಭಾತಿ ಮತ್ತು ಅಲೋಮ ವಿಲೋಮ ಮಾಡಿಬಿಟ್ರೆ ತಲೆನೋವು ಕಮ್ಮಿ ಆಗುತ್ತೆ ನೋಡಿರಿ. ಅಂದರೆ ತಲೆ ಒಳಗೆ ಸ್ವಲ್ಪ ಏನಂತಾರೆ ಬ್ಲಡ್ ಸರ್ಕ್ಯುಲೇಷನ್ ಚಲೋ ಆಗ್ತಂದ್ರೆ ತಲೆನೋವು ಕಮ್ಮಿ ಆಗ್ತೈತಿ. ಅಂದ್ರೆ ನಾರ್ಮಲಾಗಿ ಟೆನ್ಷನ್ಗೆ ಮತ್ತೇನೋ ವಿಚಾರ ಮಾಡ್ತಾ ಇದ್ದಾಗ ತಲೆನೋವು ಬರ್ತಿತ್ತಂದ್ರೆ ಅದು ಕಮ್ಮಿ ಆಗುತ್ತೆ ರೀ. ಅಂದ್ರೆ ಏನಾರು ಪ್ರಾಬ್ಲಮ್ ಇದ್ರೆ ಕಮ್ಮಿ ಆಗಂಗಿಲ್ಲ, ನಾರ್ಮಲಾಗಿ ತಲೆನೋವು ಬರ್ತಿತ್ತಂದ್ರೆ ಕಮ್ಮಿ ಆಗುತ್ತೆ. ನಾನು ತಲೆ ನೋಸ್ಲಿಂದನೇ ಯೋಗ ಜಾಸ್ತಿ ಮಾಡೋದು. ನಡುವೆಲ್ಲ ಬಿಟ್ಟಿದ್ದೆ ರೀ. ಹಾಗಾಗಿ ನೋಡಿರಲ್ಲ ಹೆಂಗಾಗಿ ಬಿಟ್ಟಿದ್ದೆ ಅಂದ್ರೆ ಫುಲ್ ಸುಸ್ತಾಗೋದು, ಊಟನೂ ಸೇರಂಗಿಲ್ಲ ಮತ್ತು ತಲೆನೋವು ಜಾಸ್ತಿ ಬರೋದು, ಹೊಟ್ಟೆ ನೋವು ಎಲ್ಲ ಬರ್ತಿತ್ತಲ್ಲ. ಅದಕ್ಕಾಗಿ ಈಗ ಒಂದು ವಾರದಿಂದ ಸ್ಟಾರ್ಟ್ ಮಾಡಿದ್ನಲ್ರಿ, ತಲೆನೋವು ಕಮ್ಮಿ ಆಗೈತಿ ಮತ್ತು ಊಟನೂ ಸ್ವಲ್ಪ ಸೇರ್ತೈತಿ. ಅಂದ್ರೆ ಇಷ್ಟ ಆಗ್ತೈತಿ, ಊಟ ಮಾಡೋಕೆ ಮನ್ಸು ಬರ್ತೈತಿ ರೀ. ಅಂದ್ರೆ ಜಾಸ್ತಿ ಏನು ತಿನ್ನಕ್ಕೆ ಹೋಗಂಗಿಲ್ಲ, ಸ್ವಲ್ಪ ಪರವಾಗಿಲ್ಲ ಊಟ ಮಾಡ್ತೀನಿ. ಈಗ ಮನು ಇದ್ರೆ ಜಿಮ್ಗೆ ಹೋಗಕ್ಕೆ ಹೊಂಟಾನ ನೋಡ್ರಿ. ಎಲ್ಲೇ ಹೋಗಲಿ ಫಸ್ಟಿಗೆ ಒಂದು ನಮಸ್ಕಾರ ಮಾಡ್ಕೊಂಬಿಟ್ಟನೆ ಹೋಗೋದು, ಅಂದ್ರೆ ಅದು ಪದ್ಧತಿ ಐತ್ರಿ ಮನೊಂದು. ಈಗ ನಾನು ಎಲ್ಲ ಕೆಲಸ ಮುಗಿಸಿ ಯೋಗ ಮುಗಿಸಿ ಜಳಕ ಮಾಡಿ ಪೂಜೆನ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಇವತ್ತು ಗುರುವಾರ ಅಲ್ಲ, ನಂದು ಉಪವಾಸ ಇರ್ತೈತಿ. ಅದಕ್ಕಾಗಿ ಗುರುವಾರಕ್ಕೊಮ್ಮೆ ನಾನೇ ಪೂಜೆ ಮಾಡೋದು. ಡೈಲಿ ನಮ್ಮ ಮನೆಯವರ ಮಾಡ್ತಾರೆ. ಇವತ್ತೆಲ್ಲ ಜಲ್ದಿನೇ ಕೆಲಸ ಮುಗೀತಲ್ಲ, ಪಟ್ ಅಂತ ಜಳಕ ಮಾಡಿ ಪೂಜೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಪೂಜೆ ಮಾಡಿಬಿಟ್ರೆ ಒಂಥರ ಮನಸ್ಸು ಕೂಲ್ ಅನಿಸ್ತೈತಿ ಮತ್ತು ಫ್ರೆಶ್ನು ಅನಿಸ್ತೈತಿ ರೀ. ಮತ್ತು ಈಗ ಪೂಜೆ ಎಲ್ಲ ಮುಗಿಸ್ಬಿಟ್ಟು ನಾಷ್ಟಕ್ಕೂ ರೆಡಿ ಮಾಡ್ಕೋಬೇಕು. ಅಂದರೆ ಚಪಾತಿ ಪಲ್ಯ ಮಾಡಿ ಕೊಡಬೇಕು ಅನ್ನೋದೈತಿ. ಅಂದರೆ ಮನುಗ ತನುಗ ನಮ್ಮ ಮನೆಯವ್ರಿಗೆ ನಾಷ್ಟಕ್ಕೆ ಚಪಾತಿ ಪಲ್ಯ ಅಷ್ಟು ಮಾಡಿಬಿಟ್ರೆ ಬೆಳಗ್ಗೆನೂ ಆಗುತ್ತೆ ಮತ್ತು ಮಧ್ಯಾಹ್ನನೂ ಆಗುತ್ತೆ. ಈಗ ನಾಷ್ಟ ಮಾಡಿಬಿಟ್ರೆ ಮತ್ತು ಮಧ್ಯಾಹ್ನ ಅಡುಗೆ ಮಾಡಬೇಕಾಗುತ್ತೆ. ಹಿಂದೆ ಸಂಜೆಗೆ ಮತ್ತೆ ಬಿಸಿದು ಮಾಡೋಕ್ಕಾಗಂಗಿಲ್ಲಲ್ರಿ. ನಾನು ಸಂಜೆಕನ ಊಟ ಮಾಡೋದು. ಹಿಂಗಾಗಿ ಸಂಜೆಕನ ಅಡುಗೆ ಮಾಡ್ರೈತಿ. ಈಗ ಬೆಳಗ್ಗೆ ಚಪಾತಿ ಪಲ್ಯ ಮಾಡಿಕೊಟ್ರೈತು, ಎಲ್ಲ ಟೈಮ್ ಆಗುತ್ತಂತ ಅಂದ್ಕೊಂಡಿದ್ದೀನಿ. ಈಗ ಪೂಜೆನೂ ಕಂಪ್ಲೀಟ್ ಆಯ್ತು ನೋಡಿರಿ. ಪೂಜೆ ಎಲ್ಲ ಮುಗಿಸ್ಬಿಟ್ಟು ದೇವ್ರಿಗೆ ನಮಸ್ಕಾರ ಮಾಡ್ಕೊಂಬಿಟ್ಟು ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಬೇಕು ನೋಡಿರಿ. ಹೆಣ್ಮಕ್ಳಿಗಂತೂ ಇದನ್ನ ಬೆಳಗ್ಗೆ ಆದ ಕೂಡಲೇ ಎಲ್ಲರಿಗೆ ಬ್ಯಾಸ್ರನೂ ಅನಿಸ್ತೈತಿ, ಒಂದೊಂದ್ಸಲ ಖುಷಿನೂ ಅನಿಸ್ತೈತಿ ಅಡುಗೆ ಮಾಡಾಕ್ರಿ. ಆದ್ರೆ ನಮ್ಮ ಡ್ಯೂಟಿ ಅಂತೂ ಮರ್ಯಾಕೆ ಹೋಗ್ಬಾರ್ದಲ್ಲ. ಹಿಂಗಾಗಿ ಈಗ ಚಪಾತಿ ಹಿಟ್ಟು ಕಲಸಿಟ್ಬಿಟ್ಟು ಕ್ಯಾಬೇಜ ಪಲ್ಯ ಮಾಡ್ಬೇಕಂದೈತ್ರಿ. ಮನುಗ ತನಗ ಕ್ಯಾಬೇಜ್ ಪಲ್ಯ ಇಷ್ಟ ಆಗ್ತೈತಿ. ಸಿಂಪಲ್ಲಾಗಿ ಇರ್ತೈತಿ ಖರೆ ರೀ ಪಲ್ಯ, ಟೇಸ್ಟ್ ಮಾತ್ರ ಮಸ್ತ್ ಇರ್ತೈತಿ. ಹಿಂಗಾಗಿ ಇವತ್ತು ಕ್ಯಾಬೇಜ್ ಪಲ್ಯನೇ ಮಾಡಿಕೊಟ್ರೈತಂತ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಕ್ಯಾಬೇಜ್ ಪಲ್ಯ ಮಾಡೋಕೆ ಕಷ್ಟ ಆಗಂಗಿಲ್ಲ ರೀ. ಆದ್ರೆ ಕ್ಯಾಬೇಜ್ ಕಟ್ ಮಾಡೋಕೆ ಮಾತ್ರ ಬ್ಯಾಸ್ರ ಅಂತ ಅನ್ಸುತ್ತೆ. ಅಂದ್ರೆ ಕ್ಯಾಬೇಜ ಸಣ್ಣ ಕಟ್ ಮಾಡಿಬಿಟ್ರೆ ಅದು ಪಲ್ಯ ಟೇಸ್ಟ್ ಆಗೋದು. ಈ ರೀತಿ ಮಾಡಿಬಿಟ್ರೆ ಪಲ್ಯನೂ ಮಸ್ತ್ ಆಗ್ತೈತ್ರಿ. ಅಂದ್ರೆ ಇವತ್ತು ನಾನು ಸಣ್ಣ ಕಟ್ ಮಾಡ್ಕೊಂಡ್ಬಿಟ್ಟು ಹುರಿಲಾರನೆ ಕ್ಯಾಬೇಜ್ ಪಲ್ಯ ಮಾಡ್ತೀನಿ. ಅಂದ್ರೆ ಆಲ್ಮೋಸ್ಟ್ ನಮ್ಮ ಕಡೆ ಎಲ್ಲರೂ ಕ್ಯಾಬೇಜನ್ನು ಕಟ್ ಮಾಡಿ ಅದನ್ನ ಚಲೋತ್ನಾಗ ಹುರಿದ್ಬಿಟ್ಟು ಒಗ್ಗರಣೆ ಹಾಕ್ತಾರೆ. ಆ ರೀತಿ ಮಾಡಿಬಿಟ್ರೆ ಸ್ವಲ್ಪ ಟೈಮ್ನು ಜಾಸ್ತಿ ಹಿಡಿತೈತಿ ಮತ್ತು ಗ್ಯಾಸ್ನು ವೇಸ್ಟ್ ಆಗ್ತೈತ್ರಿ. ಈ ರೀತಿ ಪಲ್ಯ ಮಾಡಿಬಿಟ್ರೆ ಸಿಂಪಲಾಗಿ ಪಟ್ಟಂತ ಆಗುತ್ತೆ. ಇವತ್ತು ನಾನು ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ ರೀ. ಕ್ಯಾಬೇಜ್ ತರಬೇಕಾದ್ರೆ ನೋಡಿಬಿಟ್ಟನೆ ತರಬೇಕು. ಯಾಕಂದ್ರೆ ಹಗುರ ಇದ್ದಿದ್ದು, ಲೈಟ್ ವೇಟ್ ಇದ್ದಿದ್ದು ಕ್ಯಾಬೇಜ ತರಾಕೆ ಹೋಗಬಾರ್ದು. ಅದ್ರೊಳಗೆ ಸ್ವಲ್ಪ ಪಲ್ಯ ಇರ್ತೈತ್ರಿ, ಕಟ್ ಮಾಡೋಕ್ಕೂ ಅಷ್ಟು ಸರಿಯಾಗಿ ಬರೋಂಗಿಲ್ಲ. ವಜ್ಜಿ ಗಟ್ಟಿ ಇದ್ದಿದ್ದ ತಂದುಬಿಟ್ರೆ ಕಟ್ ಮಾಡೋಕೆ ಈಜಿ ಆಗ್ತೈತೆ ನೋಡಿರಿ. ಸಣ್ಣ ಕಟ್ ಮಾಡ್ಕೋಬೋದು. ದಪ್ಪ ದಪ್ಪಾಗಿ ಕಟ್ ಮಾಡಿಬಿಟ್ರೆ ಪಲ್ಯ ಅಷ್ಟೊಂದು ಸರಿ ಅನ್ಸಂಗಿಲ್ಲ ರೀ. ಈಗ ನಾನು ಕ್ಯಾಬೇಜ್ ಎಲ್ಲ ಸಣ್ಣ ಕಟ್ ಮಾಡಿಬಿಟ್ಟು ನೀರಾಗ ಹಾಕಿಡ್ತೀನಿ. ಒಂದು 2-3 ನಿಮಿಷ ನೀರಾಗ ಹಾಕಿಟ್ಬಿಟ್ಟು ನೀರೆಲ್ಲ ತೆಗೆದ್ಬಿಟ್ಟು ಪಲ್ಯ ಮಾಡ್ಕೋಬೇಕ್ರಿ. ಅಂದ್ರೆ ತೆಗೆದ್ಬಿಟ್ಟು ನೀರೆಲ್ಲ ಜಾನೋ ತನಕ ಬಿಡಬೇಕಾಗುತ್ತೆ. ಈಗ ರೀ ಒಗ್ಗರಣೆಗೆ ಒಂದು ಬಾಣಲಿ ಕಾಸಕ್ಕೆ ಇಟ್ಟಿದ್ದೀನಿ ಮತ್ತು ಒಂದು 2-3 ಚಮಚ ಅಷ್ಟು ಎಣ್ಣೆನೂ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗಕ್ಕೆ ಬಿಟ್ಟಿದ್ದೀನಿ ರೀ. ನಿನ್ನೆ ಮೆಣ್ಸಿನ್ಕಾಯಿ ನೆನೆಸಿಟ್ಟಿದ್ದೀನಿ, ಅದನ್ನು ಚಟ್ನಿ ಮಾಡಬೇಕಾಗಿತ್ತು ರೀ. ಅಂದ್ರೆ ಉಳ್ಳಾಗಡ್ಡಿ ಚಟ್ನಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಬೆಳಗ್ಗೆ ಖಾರ ಅಂದ್ರೆ ಅಷ್ಟೊಂದು ಇಷ್ಟ ಆಗಂಗಿಲ್ಲಲ್ಲ, ಮಧ್ಯಾಹ್ನ ಮಾಡ್ರೆ ಐತೆ ಅದನ್ನು. ಈಗ ಫಸ್ಟಿಗೆ ಕ್ಯಾಬೇಜ್ ಪಲ್ಯ ಮಾಡಾಕ್ರಿ ಎಣ್ಣೆ ಬಿಸಿ ಆದಮೇಲೆ ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಸಾಸ್ವೆ ಹಾಕಿಬಿಟ್ಟು ಸ್ವಲ್ಪ ಹುರ್ಕೋಬೇಕ್ರಿ. ಆಮೇಲೆ ಕಟ್ ಮಾಡಿದ ಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು, ನೀವು ಬೇಕಾದ್ರೆ ಖಾರದ ಪುಡಿ ಆದರೂ ಹಾಕಿ ಮಾಡ್ಕೋಬೋದು. ನಾನಿಲ್ಲಿ ಮೆಣಸಿನ್ಕಾಯಿ ಹಾಕಿ ಮಾಡ್ತೀನಿ ರೀ. ಖಾರದ ಪುಡಿಗಿಂತ ಮೆಣಸಿನ್ಕಾಯಿ ಹಾಕಿ ಮಾಡಿಬಿಟ್ರೆ ಮಸ್ತ್ ಆಗುತ್ತೆ.
ಕಟ್ ಮಾಡಿದ ಉಳ್ಳಾಗಡ್ಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಸ್ವಲ್ಪ ಉಳ್ಳಾಗಡ್ಡಿ ಹುರ್ಕೋಬೇಕ್ರಿ. ಜಾಸ್ತಿ ಏನು ಹುರ್ಕೋದೇನು ಬೇಕಾಗಿಲ್ಲ, ಜಸ್ಟ್ ಒಂದು ಸ್ವಲ್ಪ ಹುರ್ಕೊಂಬಿಟ್ಟು ಕಟ್ ಮಾಡಿ ತೊಳೆದಿಟ್ಟಿದ್ದ ಕ್ಯಾಬೇಜ್ನ ಹಾಕಿಬಿಟ್ಟು ಹುರ್ಕೋಬೇಕಾಗುತ್ತೆ ರೀ. ಚಲೋತ್ನಾಗ ಒಂದು 3-4 ನಿಮಿಷ ಹುರ್ಕೋಬೇಕಾಗುತ್ತೆ. ಫಸ್ಟಿಗೆ ಚಲೋತ್ನಾಗ ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ನಿಮಿಷ ಮುಚ್ಚಿಟ್ಬಿಟ್ಟು ಮತ್ತು ಒಂದೆರಡು ಸಲ ಹಾಗೆ ಮಾಡಿದ್ರೆ ಅದು ಪಲ್ಯ ರೆಡಿ ಆಗುತ್ತೆ ನೋಡಿರಿ. ಸಿಂಪಲ್ಲಾಗಿ ಇಷ್ಟೇ, ಜಾಸ್ತಿ ಏನೂ ಹಾಕೋದು ಬೇಕಾಗಿಲ್ಲ ಅದಕ್ಕೆ. ಸಿಂಪಲ್ಲಾಗಿ ಇಷ್ಟ ಮಾಡಿಬಿಟ್ರು ಮಸ್ತಾಗಿ ಕ್ಯಾಬೇಜ್ ಪಲ್ಯ ರೆಡಿ ಆಗುತ್ತೆ ನೋಡಿರಿ. ನನ್ನ ಮಕ್ಕಳಿದ್ರೆ ಚಪಾತಿಗೆ ಸ್ವೀಟ್ ಚಟ್ನಿ ಮತ್ತು ಗ್ರೀನ್ ಚಟ್ನಿ ಮತ್ತು ಈ ರೀತಿ ಕ್ಯಾಬೇಜ್ ಹಾಕಿಬಿಟ್ಟು ರೋಲ್ ಮಾಡ್ಕೊಂಡು ತಿಂತಾರೆ, ಅವ್ರು ಭಾಳ ಇಷ್ಟಪಡ್ತಾರೆ. ಈಗ ಕ್ಯಾಬೇಜ್ ಪಲ್ಯನೂ ರೆಡಿ ಆಗೈತೆ ನೋಡಿರಿ. ನೀವು ಬೇಕಂದ್ರೆ ಶೇಂಗಾ ಪುಡಿ ಅಥವಾ ಕೊಬ್ಬರಿ ತುರಿನೂ ಹಾಕ್ಬೋದು, ಅವ್ರಿಗೆ ಇಷ್ಟ ಇದ್ರೆ ಹಾಕೋಬೋದು ರೀ. ಸಿಂಪಲ್ಲಾಗೆ ಪಲ್ಯ ಈ ರೀತಿ ಮಾಡಿಬಿಟ್ರೆ ಮಸ್ತ್ ಆಗುತ್ತೆ. ನಿಮಗೂ ಇಷ್ಟ ಆಗೈತೆ ಅಂತ ಅನ್ಕೊತೀನಿ. ನೀವು ಒಂದ್ಸಲ ಖಂಡಿತ ಈ ರೀತಿ ಕ್ಯಾಬೇಜ್ ಹುರಿದು ಮಾಡ್ತಿದ್ರೆ ಈ ರೀತಿ ಒಂದ್ಸಲ ಟ್ರೈ ಮಾಡಿರಿ, ಮಸ್ತ್ ಆಗುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಬಿಟ್ರೆ ಕ್ಯಾಬೇಜ್ ಪಲ್ಯ ರೆಡಿ ಆಯ್ತು ನೋಡಿರಿ. ಇನ್ನು ಚಪಾತಿ ಅಷ್ಟು ಮಾಡಿಕೊಡ್ಬೇಕು. ಚಪಾತಿ ಅಷ್ಟು ಮಾಡಿಬಿಟ್ರೆ ನಾಷ್ಟದ ಕೆಲಸ ಆಗುತ್ತೆ ನೋಡಿರಿ. ಈ ಕಡೆ ಹಾಲು ಕಾಸಾಕಿ ಇಡಾಕತ್ತೀನಿ. ಸ್ವಲ್ಪ ಕಾಫಿನೂ ಮಾಡ್ಕೊಂಡು ಕುಡಿಯೋಕ್ಕಾಗುತ್ತೆ. ಮತ್ತು ಮೊಸರು ಮಾಡಬೇಕಾಗಿತ್ತು. ನಿನ್ನೆ ಮೊಸರು ಮಾಡಿದ್ದಿಲ್ಲ. ನಮ್ಮ ಮನೆಯೊಳಗೆ ಮೊಸರು ಇದ್ದಿದ್ದಿಲ್ಲ ಅಂದ್ರೆ ಮೊಸರು ಯಾಕೆ ಮಾಡಿಲ್ಲ ಅಂತ ಸಿಕ್ಕಾಪಟ್ಟೆ ಸಲ ಕೇಳತ್ರ ನನಗೆ ತಲೆ ಬಿಸಿ ಆಗ್ಬಿಡ್ತೈತಿ. ಹಿಂಗಾಗಿ ನಿನ್ನೆ ಮಾಡೋಕೆ ಆಗಿದ್ದಿಲ್ಲ ರೀ. ಅದಕ್ಕೆ ಈಗ ಕಾಸಿ ಇಟ್ಬಿಟ್ಟು ಆಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ಹೆಪ್ಪ ಹಾಕಿದ್ರೈತಂತ ಹಾಲನ್ನು ಕಾಸಾಕಿ ಇಟ್ಟಿದ್ದೀನಿ ರೀ. ಇನ್ನು ಪಟ್ ಪಟ್ ಅಂತ ಚಪಾತಿ ಅದಷ್ಟು ಮಾಡ್ಕೊಂಬಿಟ್ರೆ ನಾಷ್ಟದ ಕೆಲಸ ಅಂದ್ರೆ ಬೆಳಗ್ಗೆ ಅಡುಗೆ ಕೆಲಸ ಮುಗಿತೈತೆ ನೋಡಿರಿ. ಚಂತನ ಕೆಲಸ ಇದ್ದೇ ಇರ್ತಾವೆ ಮನೆಯೊಳಗೆ. ಹೆಣ್ಮಕ್ಳು ಸುಮ್ಮನೆ ಕೂಡಂಗಿಲ್ಲ ಖರೆ, ಆದ್ರೆ ಗಂಡು ಮಕ್ಳಿಗೆ ಮಾತ್ರ ಮನ್ಯಾಗೇನು ಇವ್ರೇನು 4 ಚಪಾತಿ ಮಾಡಿಬಿಟ್ಟು ಸುಮ್ಮ ಕೂಡ್ತಾರೆ ಚಂತನ ಅಂತ ಅನಿಸ್ತಿರ್ತೈತಿ. ಈಗ ಚಪಾತಿ ಎಲ್ಲ ಮುಗಿಸ್ಬಿಟ್ಟು ಎಲ್ಲರಿಗೂ ನಾಷ್ಟಕ್ಕೆ ಹಾಕಿ ಕೊಟ್ಬಿಟ್ಟು ನಾನು ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿಬೇಕಂತ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಹಾಲಿಗೆ ಹೆಪ್ಪನು ಹಾಕಿ ಇಟ್ಟಿದ್ದೀನಿ. ಈಗ ಥಂಡಿ ದಿವ್ಸನಾಗ ಮೊಸರು ಜಲ್ದಿ ಆಗ್ಬೇಕಂದ್ರೆ ಕುಕ್ಕರ್ನ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಹೆಪ್ಪ ಹಾಕಿಬಿಟ್ಟು ಮುಚ್ಚಿಡ್ಬೇಕ್ರಿ. ಅಂದರೆ ವಿಷಲ ಅದು ವಯಸ್ಸರ ಎಲ್ಲ ಹಾಕಿಬಿಟ್ಟು ಮುಚ್ಚಿಟ್ಬಿಟ್ರೆ ಸಂಜೆ ಅಟ್ಟಿಗೆ ಮೊಸರು ಆಗುತ್ತೆ ನೋಡಿರಿ. ಅದಕ್ಕಾಗಿ ನಾನು ಕುಕ್ಕರ್ ಒಳಗೆ ಹಾಕಿ ಇಟ್ಟಿದ್ದೀನಿ. ಈಗ ಕಾಫಿನೂ ರೆಡಿ ಆಗೈತಿ, ಕಾಫಿ ಕುಡಿದು ಬಿಡ್ತೀನಿ. ಮತ್ತು ನಿನ್ನೆ ತಂದಿದ್ದು ಡಬ್ಬಿ ಇದ್ದು ಅಲ್ರಿ, ಪ್ಲಾಸ್ಟಿಕ್ ಡಬ್ಬಿ, ಅದು ಮಾರ್ಕೆಟ್ಗೆ ಹೋದಾಗ ತಂದಿದ್ದು. ಅವ್ನು ಹಂಗೆ ಯೂಸ್ ಮಾಡೋಕೆ ಹೋಗ್ಬಾರ್ದು. ಯಾವುದೇ ಪ್ಲಾಸ್ಟಿಕ್ ಆಗಲಿ ಯಾವುದೇ ಹೊಸ ಹೊಸ ವಸ್ತುಗಳು ತಂದಾಗ ಅದನ್ನ ನೀಟಾಗಿ ತೊಳೆದ್ಬಿಟ್ಟು ಬಿಸಿಲಿಗೆ ಇಟ್ಬಿಟ್ಟು ಯೂಸ್ ಮಾಡಬೇಕು. ಅದಕ್ಕಾಗಿ ನಾನು ಅವನ್ನ ತೊಳೆದು ಬಿಸಿಲಿಗೆ ಇಟ್ಟಿದ್ದೀನಿ ರೀ. ಇವತ್ತು ಮಧ್ಯಾಹ್ನ ಪಾರ್ಸಲ್ ಬಂತು ಅಂದ್ರೆ ಡ್ರೆಸ್ ಆರ್ಡ್ರ್ ಹಾಕಿದ್ದೆ ರೀ. ಅದನ್ನ ಬಂದಿದ್ದ ಓಪನ್ ಮಾಡಿ ನೋಡಾಕತ್ತೀನಿ ನೋಡಿರಿ. ಆ್ಯಕ್ಚುಲಿ ಎರಡು ಹಾಕಿದ್ದೆ, ಒಂದೇ ಬಂದೈತಿ. ಮಧ್ಯಾಹ್ನ ಮೇಲೆ ಒಂದು ಬರ್ಬೋದು ಅಂದ್ರೆ ಒಂದೇ ದಿವಸ ಡೇಟ್ ಇತ್ತು ಖರೆ. ಈಗಿದು ಎಷ್ಟು 1 ಗಂಟೆ ಹಾಕೇನು ಬಂದಿತ್ತು, ಅವಾಗ ಬಂದಿತ್ತು ರೀ. ಅದನ್ನೇ ನನ್ನ ಮಗಳಿಗಿದ್ರೆ ಫಸ್ಟ್ ಬಂದ ಕೂಡಲೇ ಓಪನ್ ಮಾಡಿರಿ ಮಮ್ಮಿ ಅಂತ ಸ್ಟಾರ್ಟ್ ಮಾಡಿದ್ಲು. ಅದಕ್ಕೆ ಓಪನ್ ಮಾಡಿ ನೋಡಾಕತ್ತೀವಿ ನೋಡಿರಿ. ಎರಡೂ ಬಂದಮೇಲೆ ಒಮ್ಮೆ ಓಪನ್ ಮಾಡೋಣಮ್ಮ ಅಂತ ಅಂದ್ರೂ ಕೇಳಿಲ್ಲ. ಇಲ್ಲಿ ಮಮ್ಮಿ ನೋಡ್ರಿ ಹೆಂಗೈತೆ ಅಂತ ಅನ್ನಕತ್ತಿದ್ಲು. ಅರ್ಬಿ ಎಲ್ಲ ಚಲೋ ಐತ್ರಿ. ಮತ್ತು ಏನಂತಾರೆ ಕಲರು ನನಗೆ ಇಷ್ಟ ಆಗೈತೆ ಅಂತ ಹೇಳಿ ತರಿಸಿದ್ದು. ಬಟ್ ಪ್ಯಾಂಟ್ ಮಾತ್ರ ಅದೇನಂತಾರಲ್ಲ ಆ ಥರ ಐತಿ. ಅಂದ್ರೆ ಮ್ಯಾಲ್ಕ್ ಭಾಳ ಐತಿ, ಈಟ ಐತಿ ಪ್ಯಾಂಟ್. ನನಗಂತೂ ಈ ರೀತಿ ಪ್ಯಾಂಟ್ ಇದ್ಬಿಟ್ರೆ ಇಷ್ಟನೇ ಆಗಲ್ಲ ನೋಡಿರಿ. ಸ್ವಲ್ಪ ತೆಳಗಿರಬೇಕು ಅಂದ್ರೆ ಇಷ್ಟ ಆಗುತ್ತೆ, ಈ ಫುಲ್ ಮ್ಯಾಲ್ ಥರ ಅನ್ಸುತ್ತೆ. ವೇಲ್ನು ದೊಡ್ಡದೈತಿ, ಬಟ್ ಕಾಟನ್ ಇಲ್ಲ ರೀ. ಫುಲ್ ಏನಂತಾರಲ್ಲ ತಾಡ್ಪತ್ರಿ ಥರ ಬಂದೈತಿ. 480 ರೂಪಾಯಿ ಕೊಟ್ಟಿದ್ದು. ಸ್ವಲ್ಪ ಬೇಜಾರನ ಆಯಿತು. ಎಲ್ಲರೂ ಭಾಳ ಜನ ತರಿಸಿದ್ರು ಮತ್ತು ನನಗೂ ಇಷ್ಟ ಆಯ್ತು ಕಲರ್ ಅಂತ ತರಿಸಿದ್ದು. ಬಟ್ ಅಷ್ಟೊಂದೇನು ಇಷ್ಟ ಆಗಲಿಲ್ಲ ರೀ. ಈಗ ಟೈಮ 4 ಗಂಟೆ ಆಕ ಬಂದೈತೆ ನೋಡ್ರಿ. ಇವತ್ತು ಮಸ್ತಾಗೆ ಟೇಸ್ಟಿಯಾಗಿ ಉಳ್ಳಾಗಡ್ಡಿ ಚಟ್ನಿ ಅಥವಾ ಉಳ್ಳಾಗಡ್ಡಿ ಖಾರನೂ ಅಂತಾರೋ, ಅದನ್ನ ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ ಬರ್ರಿ. ಫಸ್ಟಿಗಿದ್ರೆ ನೆನೆಸಿಟ್ಟಿದ್ದು ಮೆಣಸಿನ್ಕಾಯಿ ರೀ. ಆ್ಯಕ್ಚುಲಿ ಅದನ್ನು ಮೆಣಸಿನ್ಕಾಯಿ ನಿನ್ನೆ ನೆನೆಸಿಟ್ಟಿದ್ದು ಫ್ರಿಜ್ ಒಳಗೆ ಎತ್ತಿಟ್ಟಿದ್ದೆ ರೀ. ಹೊರಗಡೆ ಇಟ್ಟರೆ ಮತ್ತೆ ಸ್ಮೆಲ್ ಬರ್ತಾವೆ. ಈಗ ನೆನೆಸಿಟ್ಟಿದ್ದು ಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮೆಣಸಿನ್ಕಾಯಿ ಹಾಕ್ಬೋದು ರೀ. ಇವು ಬ್ಯಾಡಗಿ ಮೆಣಸಿನ್ಕಾಯಿ ಅದಾವೆ, ಖಾರ ಜಾಸ್ತಿ ಇರಂಗಿಲ್ಲ. ಹಿಂಗಾಗಿ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಒಂದೆರಡು ಗಡ್ಡಿ ಅಷ್ಟು, ಮತ್ತು ಕೊತ್ತಂಬರಿ, ಕರಿಬೇವು, ಜೀರಿಗೆ, ಸ್ವಲ್ಪ ಹುಣಸೆ ಹಣ್ಣು ಮತ್ತು ಸ್ವಲ್ಪ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ರುಬ್ಕೋಬೇಕ್ರಿ ಫಸ್ಟಿಗೆ. ಉಳ್ಳಾಗಡ್ಡಿ ಹಾಕಕ್ಕೆ ಹೋಗಬಾರ್ದು, ಅಲ್ಲಿ ಉಳ್ಳಾಗಡ್ಡಿ ಇದ್ರೆ ಲಾಸ್ಟಿಗೆ ಹಾಕ್ಬೇಕ್ರಿ. ಇದು ಆ್ಯಕ್ಚುಲಿ ಮಿಕ್ಸರ್ದಾಗ ಮಾಡೋಕ್ಕಿಂತ ಕಲಿ ಒಳಗೆ ಮಾಡಬೇಕು, ಭಾಳ ಮಸ್ತ್ ಆಗ್ತೈತ್ರಿ. ಟೇಸ್ಟ್ ಅಂತೂ ಸಖತ್ತಾಗಿರ್ತೈತಿ ರೊಟ್ಟಿ ಚಪಾತಿಗಂತೂ. ಈಗೆಲ್ಲ ಹಾಕಿಬಿಟ್ಟು ಫಸ್ಟಿಗೆ ಅದನ್ನ ಹಂಗೆ ರುಬ್ಕೋಬೇಕ್ರಿ. ನೀರು ಗೀರು ಏನೂ ಹಾಕಕ್ಕೆ ಹೋಗಬಾರ್ದು. ಆಲ್ರೆಡಿ ಮೆಣ್ಸಿನ್ಕಾಯಿ ನೆನೆಸ್ಬಿಟ್ಟೆ ಇಟ್ಕೊಂಡಿರ್ತೀವಲ್ರಿ. ಮೆಣ್ಸಿನ್ಕಾಯಿ ನೆನೆಸ್ಲಾರ್ದೇ ಮಾಡ್ಬೋದು, ಬಟ್ ಮೆಣ್ಸಿನ್ಕಾಯಿ ಬೀಜ ಐತಲ್ಲ ಸ್ವಲ್ಪ ಅದು ಬಾಯಿಗೆ ಸಿಗ್ತಿರ್ತೈತಿ. ನೆನೆಸ್ಬಿಟ್ಟು ಮಾಡಿಬಿಟ್ರೆ ಚಟ್ನಿ ಭಾಳ ಮಸ್ತ್ ಆಗುತ್ತೆ ನೋಡಿರಿ. ಟೇಸ್ಟ್ ಅಂತೂ ಸಖತ್ತಾಗಿರ್ತೈತಿ. ಅದನ್ನ ಮಾಡ್ತಾ ಇದ್ದಾಗನೇ ಬಾಯಾಗ ನೀರು ಬರಾಕ ಸ್ಟಾರ್ಟ್ ಆಗ್ಬಿಡ್ತಾವೆ, ಅಷ್ಟು ಸ್ಮೆಲ್ನು ಚಲೋ ಬರ್ತೈತಿ. ಮತ್ತು ಅದೇನ ನೋಡಿದ ತಕ್ಷಣ ತಿನ್ಬೇಕಂತ ಅನಿಸ್ತಿರ್ತೈತಿ ರೀ. ರೊಟ್ಟಿ ಸಂಗಟ ಅಂತೂ ಬಿಸಿ ರೊಟ್ಟಿ ಸಂಗಟ ಚಪಾತಿ ಸಂಗಟ ಭಾಳ ಮಸ್ತ್ ಆಗ್ತೈತಿ ನೋಡಿರಿ. ಈಗ ಫಸ್ಟಿಗೆ ಹಂಗೆ ರುಬ್ಕೊಂಡ್ಬಿಟ್ಟು ಲಾಸ್ಟಿಗೆ ನೀರೊಳಗೆ ನೆನೆಸಿಟ್ಟಿದ್ದ ಉಳ್ಳಾಗಡ್ಡಿ ರೀ. ಅಂದ್ರೆ ಕಟ್ ಮಾಡಿ ನೀರೊಳಗೆ ಹಾಕಿಡಬೇಕು ಒಂದು 4-5 ನಿಮಿಷ ಅಷ್ಟು. ಉಳ್ಳಾಗಡ್ಡಿ ಕಟ್ ಮಾಡಿ ಹಂಗೆ ಹಾಕಿಬಿಟ್ರೆ ಚಟ್ನಿ ಅಷ್ಟೊಂದು ಸರಿ ಅನ್ಸಂಗಿಲ್ಲ ರೀ, ಮತ್ತು ಸ್ಮೆಲ್ಲು ಬರ್ತೈತಿ ಮತ್ತು ತಿನ್ನಾಕ ಒಲ್ ಅನಿಸ್ತೈತಿ. ಈ ರೀತಿ ಕಟ್ ಮಾಡಿ ನೀರೊಳಗೆ ಹಾಕಿಟ್ಟಿದ್ದು ಉಳ್ಳಾಗಡ್ಡಿ ಹಾಕಿ ಜಸ್ಟ್ ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕ್ರಿ. ಜಾಸ್ತಿ ರುಬ್ಕೊಳಕ್ಕೆ ಹೋಗ್ಬಾರ್ದು. ಒಂದೆರಡು ರೌಂಡ್ ಅಷ್ಟು ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಉಳ್ಳಾಗಡ್ಡಿ ಚಟ್ನಿ ರೆಡಿ ಆಗುತ್ತೆ ನೋಡಿರಿ. ಆಲ್ಮೋಸ್ಟ್ ನಮ್ಮ ಕಡೆ ಎಲ್ಲರೂ ಮಾಡತ್ತಾರು, ಇಷ್ಟನೂ ಆಗ್ತೈತಿ. ಈಗ ಮಸ್ತಾಗಿ ಉಳ್ಳಾಗಡ್ಡಿ ಚಟ್ನಿ ರೆಡಿ ಆಗೈತಿ ನೋಡಿರಿ. ಇನ್ನೂ ತನಕ ಯಾರೆಲ್ಲ ಮಾಡಿಲ್ಲ ಅಂದ್ರೆ ಕೆಲವೊಂದು ಕಡೆ ಮಾಡಂಗಿಲ್ಲ ರೀ. ಮಾಡಿದ್ದಿಲ್ಲ ಅಂದ್ರೆ ಖಂಡಿತ ಒಂದ್ಸಲ ನೀವು ಮಾಡಿರಿ. ಬಿಸಿ ಚಪಾತಿ ಅಥವಾ ರೊಟ್ಟಿ ಈ ಚಟ್ನಿ ಮತ್ತು ತುಪ್ಪ ಅಥವಾ ಎಣ್ಣೆ ಹಾಕಿ ಮಸ್ತಾಗಿ ಊಟ ಮಾಡ್ರೆ ಸಖತ್ ಇಷ್ಟ ಆಗ್ತೈತಿ ನೋಡಿರಿ. ಮಾಡಿದ್ದಿಲ್ಲ ಅಂದ್ರೆ ನೀವು ಖಂಡಿತ ಈ ರೀತಿ ಒಂದ್ಸಲ ಟ್ರೈ ಮಾಡಿರಿ, ಭಾಳ ಮಸ್ತ್ ಆಗ್ತೈತಿ. ಈಗ ಚಟ್ನಿ ಎಲ್ಲ ರೆಡಿ ಮಾಡಿಬಿಟ್ಟು ಒಂದು ಬಟ್ಲಾಗ ತೆಗೆದಿಡಾಕತ್ತೀನಿ ನೋಡಿರಿ. ಇದಕ್ಕೇನು ಒಗ್ಗರಣೆ ಅದು ಏನೂ ಬೇಕಾಗಿಲ್ಲ, ಹಂಗೆ ಸ್ವಲ್ಪ ಮ್ಯಾಲೆ ತುಪ್ಪ ಅಥವಾ ಎಣ್ಣೆ ಹಾಕ್ಕೊಂಡು ತಿಂದ್ರೆ ಮಸ್ತ್ ಆಗ್ತೈತೆ ನೋಡಿರಿ. ಬಿಸಿ ಅನ್ನಕ್ಕೂ ನೀವು ತುಪ್ಪ ಮತ್ತು ಉಳ್ಳಾಗಡ್ಡಿ ಚಟ್ನಿ ಹಾಕ್ಕೊಂಡು ತಿನ್ಬೋದು. ಅಂದರೆ ಉಳ್ಳಾಗಡ್ಡಿ ಖಾರನೂ ಅಂತಾರೆ, ಉಳ್ಳಾಗಡ್ಡಿ ಚಟ್ನಿನೂ ಅಂತಾರೆ. ನಾವು ಎರಡೂ ಅಂತೀವಿ ರೀ. ಉಳ್ಳಾಗಡ್ಡಿ ಚಟ್ನಿನೂ ಅಂತೀವಿ, ಉಳ್ಳಾಗಡ್ಡಿ ಖಾರನೂ ಅಂತೀವಿ. ಭಾಳ ಮಸ್ತ್ ಆಗ್ತೈತಿ. ಈಗ ರೀ ಟೈಮ 5:30 ಆಗೈತೆ ನೋಡ್ರಿ. ಅಡ್ಗೆ ಸ್ಟಾರ್ಟ್ ಮಾಡೀವಿ ತನು ನಾನು ರೀ. ತನುಗೆ ಮಸಾಲೆ ರೈಸ್ ಮಾಡಂತ ಹೇಳಿದ್ದೆ, ಹೀಗಾಗಿ ನಾನು ಹೆಲ್ಪ್ ಮಾಡಾಕತ್ತೀನಿ ನೋಡ್ರಿ. ಈ ಕಡೆ ಹಿಟ್ಟನ್ನು ಕಲಸಿಟ್ಟಿದ್ದೀನಿ ಮತ್ತು ಉಳ್ಳಾಗಡ್ಡಿ ಚಟ್ನಿ ರೆಡಿ ಮಾಡಿ ಇಟ್ಟಿನಲ್ರಿ 4 ಗಂಟೆಕನ. ಈಗ ಚಪಾತಿ ಮತ್ತು ಮಸಾಲೆ ರೈಸ್ ಮಾಡ್ಬೇಕಂತ ರೆಡಿ ಮಾಡ್ಕೊಳಕತ್ತೀವಿ ರೀ. ತನುಗೆ ಹೆಲ್ಪ್ ಮಾಡಾಕತ್ತಿದ್ದೆ. ಅಂದ್ರೆ ಅಕ್ಕಿನ ಹಸನು ಮಾಡಿ ತೊಳೆದಿಟ್ಟಿದ್ದೀನಿ ಮತ್ತು ಬೆಳ್ಳುಳ್ಳಿ ಶುಂಠಿ ಎಲ್ಲ ಕೊಟ್ಬಿಟ್ಟು ಒಗ್ಗರಣೆಗೆ ಏನು ಬೇಕಲ್ಲ ಎಲ್ಲನ ಹಾಕಾಕತ್ತಿದ್ದೆ. ತನು ಇದ್ರ ಆ ಕಡೆ ಬಟಾಟಿ ಮತ್ತು ಕ್ಯಾಪ್ಸಿಕಮ್, ಟೊಮೆಟೊ, ಉಳ್ಳಾಗಡ್ಡಿ ಎಲ್ಲನ ಕಟ್ ಮಾಡಕ್ಕೆ ಹಾಕತ್ತೀವಿ ನೋಡ್ರಿ. ಒಬ್ಬರೇ ಅಡುಗೆ ಮಾಡೋಕ್ಕಿಂತ ಇಬ್ರು ಇದ್ಬಿಟ್ರೆ ಪಟ್ಟಂತನೂ ಆಗುತ್ತೆ ಮತ್ತು ಬ್ಯಾಸ್ರ ಅಂತ ಅನ್ಸಂಗಿಲ್ಲ ರೀ. ಒಬ್ಬರೇ ಇದ್ಬಿಟ್ರೆ ಹೆಣ್ಮಕ್ಳಿಗೆ ಯಾರೋ ಸ್ವಲ್ಪ ಬಂದ್ಬಿಟ್ಟು ಹೆಲ್ಪ್ ಮಾಡಿಬಿಟ್ರೆ ಭಾಳ ಖುಷಿ ಆಗುತ್ತೆ ನೋಡ್ರಿ. ಮತ್ತು ಪಟ್ ಪಟ್ ಅಂತ ಕೆಲಸನೂ ಮುಗಿತೈತಿ. ಹಿಂಗಾಗಿ ತನಗೆ ಬಾರಮ್ಮ ನೀ ರೈಸ್ ಮಾಡ್ಬಾ, ನನಗೆ ಒಬ್ಬಾಕಿಗೆ ಬ್ಯಾಸರ ಆಗುತ್ತಂತ ಅನ್ನಕತ್ತಿದ್ದೆ. ಅದಕ್ಕೆ ಜಲ್ದಿನೇ ಅಡುಗೆ ಸ್ಟಾರ್ಟ್ ಮಾಡಿದ್ದೀವಿ ರೀ. ಇವತ್ತು ಉಪವಾಸ ಐತ್ಲ, ನಾನು ಬೆಳಗ್ಗೆಯಿಂದ ಒಂದೆರಡು ಕಪ್ ಕಾಫಿ ಅಷ್ಟೇ ಕುಡ್ದಿದ್ದು. ಅದಕ್ಕಾಗಿ ಜಲ್ದಿ ಅಡುಗೆ ಮಾಡಿಬಿಟ್ರೆ ಜಲ್ದಿ ಊಟ ಮಾಡ್ಬೋದಲ್ರಿ. ಈಗ ಅಡುಗೆ ಎಲ್ಲ ಮುಗಿಸ್ಬಿಟ್ಟು ದೇವ್ರ ನೈವೇದ್ಯ ಹಿಡಿದು 7 ಗಂಟೆಗೆ ಊಟ ಮಾಡೋಕ್ಕಾಗುತ್ತಲ್ಲ, ಅದಕ್ಕಾಗಿ ಈಗ ಮಸಾಲೆ ರೈಸ್ನು ರೆಡಿ ಮಾಡ್ಕೊಳಕತ್ತೀವಿ ರೀ ತನು ನಾನು. ಮತ್ತು ಈ ಕಡೆ ಚಪಾತಿ ಹಿಟ್ಟನ್ನು ಕಲಸಿಟ್ಟಿದ್ದೀನಿ ಮತ್ತು ಉಳ್ಳಾಗಡ್ಡಿ ಚಟ್ನಿ ಅಷ್ಟೇ ರೀ. ಇವತ್ತಿನ ಜಾಸ್ತಿ ಏನು ನಾನು ಅಡುಗೆ ಮಾಡೋಕೆ ಹೋಗಿಲ್ಲ, ಸಿಂಪಲ್ಲಾಗೆ ಬರೀ ಚಪಾತಿ, ಉಳ್ಳಾಗಡ್ಡಿ ಚಟ್ನಿ, ರೈಸ. ಮತ್ತು ಇವತ್ತು ಫಸ್ಟ್ ಟೈಮ್ ಗೋಧಿ ಹಿಟ್ಟು ಮತ್ತು ಬೆಲ್ಲ ತುಪ್ಪ ಹಾಕಿಬಿಟ್ಟು ಒಂದು ಸ್ವೀಟ್ ಮಾಡಿದ್ದೀನಿ ರೀ. ಅದನ್ನ ರೆಸಿಪಿನ ಶೇರ್ ಮಾಡ್ಕೊಂಡಿಲ್ಲ ಅಂದ್ರೆ ನಾನೇ ಫಸ್ಟ್ ಟೈಮ್ ಮಾಡಿದ್ದಿಲ್ಲ, ಚಲೋ ಬರುತ್ತೆ ಇಲ್ಲ ಅಂತ ಅಂದ್ಕೊಂಡ್ಬಿಟ್ಟು ಅದಕ್ಕಂತ ರೆಸಿಪಿನ ಶೇರ್ ಮಾಡ್ಕೊಂಡಿಲ್ಲ ರೀ. ಆಲ್ರೆಡಿ ನಾನು ಮಾಡಿ ಇಟ್ಟಿದ್ದೀನಿ ಅದು. ಫಸ್ಟಿಗೆ ದೇವ್ರ ನೈವೇದ್ಯ ಹಿಡ್ಬಿಟ್ಟು ಟೇಸ್ಟನ್ನು ನೋಡಬೇಕು. ಅಂದರೆ ಸಿಂಪಲ್ ಬರೀ ಗೋಧಿ ಹಿಟ್ಟು, ಬೆಲ್ಲ, ತುಪ್ಪ ಅಷ್ಟೇ ರೀ. ಮೂರು ಐಟಮ್ಸ್ ಹಾಕಿಬಿಟ್ಟು ಮಾಡಿದ್ದು. ನಾನು ನೋಡಿದ್ರಿ, ನಂದು ರೆಸಿಪಿ ಅಲ್ಲ ಇದು. ನಾನು ಒಂದು ಇನ್ಸ್ಟಾಗ್ರಾಮ್ ರೀಲ್ಸ್ ಒಳಗೆ ನೋಡಿದ್ದೆ. ಫಸ್ಟ್ ಟೈಮ್ ಮಾಡಿದ್ದೆಲ್ಲ ಹೆಂಗೆ ಬರುತ್ತೆ ಅಂತ ನೋಡ್ಬೇಕಿನ್ನ ಯಾರೂ ಟೇಸ್ಟ್ ಮಾಡಿಲ್ಲ ರೀ. ಈಗ ಊಟ ಸ್ಟಾರ್ಟ್ ಮಾಡಿದ್ದೀವಿ ನೋಡ್ರಿ. ನನಗಂತೂ ಇಷ್ಟ ಆಯಿತು, ಟೇಸ್ಟ್ ಅಂತೂ ಮಸ್ತ್ ಇತ್ತು. ನೆಕ್ಸ್ಟ್ ಟೈಮ್ ಮಾಡಿದಾಗ ಖಂಡಿತ ಈ ರೆಸಿಪಿನ ಶೇರ್ ಮಾಡ್ಕೊತೀನಿ ರೀ. ಅಂದರೆ ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ನೆಕ್ಸ್ಟ್ ಟೈಮ್ ಮಾಡಿದಾಗ ರೀ. ಇದು ಸಿಂಪಲಾಗಿ ಈ ರೀತಿ ರೆಡಿ ಮಾಡ್ಕೊಂಡಿದ್ದು ನೋಡ್ರಿ. ಈಗ ಊಟನೂ ಸ್ಟಾರ್ಟ್ ಮಾಡೀವಿ ನೋಡ್ರಿ ತನು ಮತ್ತು ನಾನು ಮನು. ನಮ್ಮ ಮನೆಯವ್ರು ಇದ್ರೆ ಅವ್ರ ಫ್ರೆಂಡ್ ಬರ್ತಡೇ ಐತೆ ಅಂತ ಅವರು ಊಟನ ಹೊರಗೆ ಮಾಡಿ ಬರ್ತೀನಿ ಅಂತಂದರು. ಹೀಗಾಗಿ ನಾನು ಮತ್ತು ತನು ಮನು ಮೂರು ಮಂದಿ ಊಟ ಸ್ಟಾರ್ಟ್ ಮಾಡೀವಿ ನೋಡ್ರಿ. ಊಟ ಮಾಡೋಣ ಬರ್ರಿ ಇನ್ನು ಮಸ್ತಾಗಿ ಸ್ವೀಟ್ ಮತ್ತು ತನು ಮಾಡಿದ ರೈಸ್, ಉಳ್ಳಾಗಡ್ಡಿ ಚಟ್ನಿ, ಬಿಸಿ ಚಪಾತಿ, ಊಟನೂ ಸ್ಟಾರ್ಟ್ ಮಾಡಿದೀವಿ ನೋಡ್ರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗ್ಸೋಣ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬು ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.